ಸುಮಾರು ಇದ್ದಾವೆ Camping ಟೆಂಟ್ಸು, ಅಲ್ಲಿ ತನಕ ಇದೆ. ಇದು ಹಂಗೆ ಫೋಟೋ ಹೊಡ್ಕೊಳತ್ತಾರೆ ಹಿಂಗೆ ಸುಮ್ಮನೆ. ಸಬ್ಸ್ಕ್ರೈಬ್ ಮಾಡಿ ಮಾಡಿ ಮಾಡಿ.
ಮಾಡಿ ಮಾಡಿ ಮಾಡಿ.
ಹಾಂ,
Okay, go.
ನಮಸ್ಕಾರ ಎಲ್ರಿಗೂ, Mahi Vietnam Vlogsಗೆ. ಇವತ್ತು ನಾವು ಹೊರಟಿವಿ ಮೆಂಬರ್ ಜೊತೆಗೆ. ಅವ್ರು ಒಂದು ಕಡೆ ಕರ್ಕೊ ಹೊಟ್ಟಾರೆ, ಲೇಕ್ ಅಂತೆ, ಅಲ್ಲಿ ಹೋಗಿ Camping ಅಂತೆ. ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ ಎಲ್ಲ. ನಾವೀಗ ಮೆಂಬರ್ ಗಾಡಿ ಮೇಲೆ ಹೊರಟಿದ್ದೀವಿ. ಈಗ ಇವ್ರು ಕರ್ಕೊಂಡು ಹೊರಟಾರೆ. ಇನ್ನೊಂದು ಗಾಡಿ ಕೂಡ ಅಲ್ಲೇ ಮುಂದೆ ಹೋಗ್ತಾ ಇದೆ. ಎರಡು ಗಾಡಿ ಮೇಲೆ ಹೊರಟಿವಿ. ಬನ್ನಿ, ನಿಮ್ಗೆ ತೋರಿಸ್ತೀನಿ. ಹಾಗೆ ಸ್ಟೇ ಟ್ಯೂನ್ ಆಗಿರಿ. ನಾವೀಗ ಬಂದಿವಿ ಕ್ಯಾಂಪ್ ಕಡೆ. ಇಲ್ಲಿ ನೋಡಿ ಕ್ಯಾಂಪ್ ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದು ಕ್ಯಾಂಪ್. ಇದು ಸುಮಾರು ಇದ್ದಾವೆ Camping ಟೆಂಟ್ಸು, ಅಲ್ಲಿ ತನಕ ಇದೆ. ಇದು ಫ್ಯಾನಿಂದು, ACದು ಕೂಡ ಇದೆ, ಹಿಂದಗಡೆ ಇದ್ದಾವೆ. ಹಾಗೆ ಬಂದರೆ ಇಲ್ಲಿ ನೋಡ್ರಿ, ಇಲ್ಲಿ ನೀರು, ಬ್ಯಾಕ್ ವಾಟ್ರು ಚೆನ್ನಾಗಿದೆ. ಫಸ್ಟ್ ಇಲ್ಲಿ ಬಂದರೆ ನಾವು ಏನಾದ್ರು ಡ್ರಿಂಕ್ ತಗೋಬೇಕು, ಇಲ್ಲ ಏನಾದ್ರು ಆರ್ಡ್ರ್ ಮಾಡಬೇಕು. ನಮ್ಮ ಮೆಂಬರ್ ಆಲ್ರೆಡಿ ಬಂದಾರೆ, ಹೋಗೋಣ ಬರ್ರಿ. ಅಲ್ಲಿ ಅವ್ರು ಕೇಳತ್ತಾರೆ ಏನು ಆರ್ಡ್ರ್ ಮಾಡೋದಂತ. ಫಸ್ಟು ಇದು ವಾಟರ್ ಅಥವಾ <clears throat> ಇದು ಆರ್ಡ್ರ್ ಮಾಡಂತಾರೆ, ಏನೋ ಜ್ಯೂಸ್ ಏನಾರು. ಹಾಂ, ಇವರೇ ನಮ್ಮ ಮೆಂಬರು, ಎಲ್ಲ ಆರ್ಡ್ರ್ ಮಾಡತ್ತಾರೆ ವಾಟರು.
Cà phê sữa đá hả?
ಚಿ
Cái gì?
Cafe cafe no I want can I cái gì?
Dạ, trà trái cây tươi.
Okay, can I one? Okay,
Một nhà trà trái cây tươi với một ly cà phê sữa đá.
ನಾನು ತಗೊಂಡೆ ಇದು ಮಿಕ್ಸ್ ಫ್ರೂಟ್ ಜ್ಯೂಸು. ಇವನೇ ನೋಡಿ ಆ್ಯಂಡಿ, ಎಲ್ಲಿ ಹೋದರೂ ಬರ್ತಾ ಇರ್ತಾನೆ ಆ್ಯಂಡಿ. ಇದು ಮಧ್ಯಾಹ್ನ ಊಟ ಮಾಡೋಕ್ಕೆ ಟೇಬಲ್ಸು ಇಲ್ಲಿ ರೆಡಿ ಮಾಡತ್ತಾರೆ ಎಲ್ಲ. ಹಾಂ
ಲೈಕ್ ಮಾಡು, ಮಾಡು, ಸಬ್ಸ್ಕ್ರೈಬ್ ಮಾಡು,
ಹಾಂ, ಸಬ್ಸ್ಕ್ರೈಬ್ ಕರ್ದು. ಹಾಂ, ಸಬ್ಸ್ಕ್ರೈಬ್ ಮಾಡಿ ಹೇಳು. ಸಬ್ಸ್ಕ್ರೈಬ್ ಮಾಡಿ ಮಾಡಿ ಮಾಡಿ.
ಮಾಡಿ ಮಾಡಿ ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡಿ.
इसको अनफॉलो कर दिया।
ಜೂತಾ ಜೂತಾ ದಿಕ್ರ ಜೂತಾ ಇದಾರೆ.
सब्सक्राइब ಮಾಡಿ.
ಇದು ನೋಡ್ರಿ, ಸಣ್ಣ ಹುಡುಗರಿಗೆ ಆಡಕ್ಕೆ ಇಟ್ಟಾರೆ ಟೈಮ್ ಪಾಸಿಗೆ ಅಂತ. ತೋರಿಸ್ತೀನಿ ಹೆಂಗಿದೆ. ಇದೇನೋ ಹತ್ಕೊಂಡು ಹತ್ಕೊಂಡು ಹೋಗ್ತಾರೆ ಇಲ್ಲಿ. ಜಾರ್ ಬಂಡಿ, ಜೋಕಾಲಿ. ಇದು ನೋಡ್ರಿ, ಇಲ್ಲಿ ಕೈ ಹಿಂಗೆ ಹಿಡ್ಕೊಂಡು ಜೋತ್ಕೊಂಡು ಜೋತ್ಕೊಂಡು ಹೋಗೋದು. ಮತ್ತೆ ಇದೇನೋ ಬಾಣ, ಹಾಂ ಬಿಲ್ಲು ಬಾಣ.
Rồi.
Okay,
Rồi quay luôn chưa, quay chưa?
Okay okay.
Rồi ok.
Okay, thank you, come on. ಇವರೇ ನೋಡಿ ಇಲ್ಲಿ. ಈಗ ಇಲ್ಲಿ ಬಂದಿವಿ ಫೋಟೋ ಹೊಡಿಲಿಕ್ಕೆ ಅಂತ. ಇದು ಯೋಗ ಪೋಸು. ಎಲ್ಲರೂ ಅವರವರ ಹಂಗೆ ಫೋಟೋ ಹೊಡ್ಕೊಳತ್ತಾರೆ ಹಿಂಗೆ ಸುಮ್ಮನೆ.
Trời chán mà chịu thiệt luôn. Nào, dán cái môi lên.
ಊಟ ಅದೆಯಾ? ಊಟಕ್ಕೆ ಬಂದಿವಿ. ಏನೇನೋ ಇಟ್ಟಾರೆ ಇಲ್ಲಿ. ವಿಯೆಟ್ನಾಮಿ ಫುಡ್ ಹೆಂಗಿದೆ ನೋಡ್ರಿ. ಕೆನೆ ಚಿಯಾ ಕಾ
Chị Huyền, bê cái tôm để qua phía bên này.
ಇದು ನೋಡ್ರಿ, ಇದು ಮೀನು ಒಣಗಿಸಿ ಏನೋ ಮಾಡ್ಯಾರಪ್ಪ. Ngon không chị ơi? Chị ơi, ngon không?
Là ăn
Ngon ngon ngon.
Okay, ಇದು ಇದರಲ್ಲಿ ಶ್ರಿಂಪಲ್ಲಿ ದೊಡ್ಡ ಶ್ರಿಂಪು ನೋಡ್ರಿ, ದೊಡ್ಡದು ಇದು.
Cái để đấy đi, ai ăn ăn.
ಇದು ಪೋರ್ಕು.
Cá bỏ qua đây.
ಮತ್ತೇನಿಟ್ಟಾರೆ? ಮತ್ತಿಲ್ಲಿ ನ್ಯೂಡಲ್ ತೋರಿಸ್ತೀನಿ ಬರ್ರಿ. ಇದೇನೋ ನ್ಯೂಡಲ್ ಮಾಡಿಟ್ಟಾರೆ. ಚಿಕನ್ ಕೆನೆ ನ್ಯೂಡಲ ಗಾಚ್.
Gà. Gà.
ದೊಡ್ಡದು ನೋಡ್ರಿ ಚಿಕನ್ನು. ನೀರಲ್ಲಿ ಮುಳುಸಿಟ್ಟಾರೆ, ನೀರಲ್ಲ ಸೂಪಲ್ಲಿ. ಕೆನೆಗೆ ಇದೆಯಾ ಚೀತೋ ಮೀ ಇದು ನ್ಯೂಡಲ್ ನೋಡ್ರಿ ಇಲ್ಲಿದು.
Lấy cái bếp này ăn trước đi thôi.
ಮತ್ತೆ ಎಲ್ಲ ಊಟ ಮಾಡತ್ತಾರೆ.
Mày nói lên là tao cảm ơn nè.
Okay, ಈಗ ನಾವು ಸೇರಿ ಊಟ ಮಾಡೋಣ.
Có hộp quẹt không?
ಓ ಕೆನೆ ಗಾ ಗಾ ಟಾ ಗಾ ಗಾ bình thường
Ga tiêm. Ăn cái này mà mạnh lắm.
ಗಾ tiêm ಮನ್ಲಾಮ ಅದು ಹೇಳತ್ತಾರೆ. ಚಿಕನ್ನು ತಿಂದರೆ ಒಳ್ಳೆ ಶಕ್ತಿ ಬರ್ತೈತಿ ಅಂತ ಹೇಳತ್ತಾರೆ. ನಾವು ಊಟ ಮಾಡೋಣ ಈಗ, ಭಾಳ ಹಸು ಆಗ್ತೈತಿ.
Không có hộp quẹt.
ಇವರಿಗೆ ಯೋಗ ಪೋಸು ಫೋಟೋ ಎಲ್ಲ ಹೊಡ್ಸಿ ಹೊಡ್ಸಿ ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತಿ.
Em lên một cái bếp nữa cho chị mượn hộp quẹt.
ಸ್ವಲ್ಪ ಆರಾಮಾಗಿ ಕೂತು ಊಟ ಮಾಡೋಣ. ನಾನು ಮತ್ತು ನನ್ನ ಫ್ರೆಂಡು ಇದು ಸೂಪ್ ಅಂತಾರೆ, ಇದ್ರ ಮೇಲೆ ಹೋಗ್ತಾ ಇದ್ದೀವಿ.
Xa quá.
ಚೆನ್ನಾಗಿದೆ.
Có.
Đang quay. Xích ra đây. Ok, go. Có biết bơi không? Biết bơi không?
Biết. Thằng anh đi có biết bơi không á?
Không.
Không á.
Mà Hy biết.
Rồi cứ quay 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 ở chỗ đấy. Nó không biết bơi, nó không biết đánh. Kia kìa. Không treo. Ừ, thằng kia không biết trèo.
ಇದು ನೋಡಿ, ಇದು ಏರ್ ಕಂಡೀಷನ್ ಕ್ಯಾಂಪು. ಇದಾರೆ ಅನ್ಸುತ್ತೆ ಯಾರೋ, ಗ್ಲಾಸಿಂದ ಮಾಡ್ಯಾರ ನೋಡ್ರಿ. ಇದು AC Camping ಇದು. ಇಲ್ಲಿ ಮುಂದೆ ಕಾಣುತ್ತಲ್ಲ, ಇದು ಎಲ್ಲ ಫ್ಯಾನಿಂದು. ಎಲ್ಲ ಮುಗಿಸ್ಕೊ ಮನೆ ಹೊಂಟಿವಿ ಈಗ.
Ủa xe?
ಇವರು ಬಾಯ್ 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 ವೇ.
Lan ơi,
ಇದು ನಮ್ಮ ಕಾರ್ ಬಂತು, ಬನ್ನಿ ಬನ್ನಿ ಹೋಗೋಣ ಮನೆ ಕಡೆ. ಚಿ ಚಿ ಮಾಕೆನೆ ಎಲ್ಲ ಸುಸ್ತಾಗ್ಯಾರ, ಎಲ್ಲ ಸುಸ್ತಾಗಿ. ಚಿ ಮಾಯ್ ಮಾ ಬೂಟ್ ಮಾ ಬೂಟ್ನ ಚಿ ನಾಯ್ ಚಿ ಮಾಯ್ ಮಾ ಬೂಟ್
Bỏ đây không?
ಥಾಮ್ ಗೆ. ಅಯ್ಯೋ, ಇವೆಲ್ಲ ಮಾಡೋಕ್ಕೆ ವೀಲೆಲ್ಲ ತಗೊಬಂದಿದ್ವಿ. Cái này mày chair ಇದು ಒಳ ಹಾಕೋಣ.
Chị vào trong đâu?
Okay, còn nữa không? Bye bye chị. Bye bye. ಇವರು ಕಾರ್ ಮೇಲೆ ಬಂದಿರು, ಮತ್ತೊಮ್ಮೆ ಇಬ್ಬರು. ಟೋಟಲ್ 3 ಕಾರ್ ಮೇಲೆ ಬಂದಿವಿ. ಈಗ ಹೊರಟಿವಿ. ಸಿಕ್ಕಾಪಟ್ಟೆ ಸೆಕೆ ಬಿಸಿಲು ಇಲ್ಲಿ. ಈ ಉದರ್ ಸೆ ಆ ಜಾನಾ. ಅಯ್ಯೋ ದೇವ್ರೇ, ಹೋಗೋಣ. ಏನು ಮಾಡ್ರಪ್ಪ, ಕುಚ್ ಬೋಲಾ ತೋ नहीं भाई?
फोन आ गया बाकी।
ಬೋಲಾ ತೋ ವಾಪಸ್ ಆನಾ ಪಡೇಗಾ. ಏನಾದ್ರು ಬಿಟ್ಟಿವ ಕೇಳಿದೆವು, ಏನಾದ್ರು ಬಿಟ್ಟಿದ್ರೆ ಮತ್ತೆ ವಾಪಸ್ಸೇ ಬರ್ಬೇಕು ಇಲ್ಲಿಗೆ. ಮತ್ತೆ ಒಂದು 25 ಕಿಲೋಮೀಟ್ರ್ ಹೋಗುವ ಮನೆ ಕಡೆ. ಸಿಕ್ಕಾಪಟ್ಟೆ ಸುಸ್ತಾಗಿ ಹಿಗ್ಗ ಮುಗ್ಗ ಆಗ್ಬಿಟ್ಟಿವಿ.